ನನ್ನ ಆಸ್ಥಾನದ ನರ್ತಕಿಯನ್ನು ಬರೆ ಮಾಡಿ.
ಸುರಭೋಗ ಸಾಮ್ರಾಜ್ಯ ಘನ ವೈಭೋಗ ಸುರಭೋಗ ಸಾಮ್ರಾಜ್ಯ.
ಭಲೆ ಭಲೆ.
ಕುರುಕುಲ ದೇವ ಅತಿಶಯ ಧೀಮಂತ ವರ ಕುರುಕುಲ ದೇವ ಅತಿಶಯ ಧೀಮಂತ ಎಡೆಯಾರಿ ಭುವನದಿ ಎಡೆಯಾರಿ ಭುವನದಿ ನೆಲೆ ಮೆಟ್ಟಿ ಮೇರೆ ತೀರ ನಿನಗೆದುರಾರು ಮೆರೆಯು ತೀರ ನಿನಗೆದುರಾರು ಸುರಭೋಗ ಸುರಭೋಗ ತಗದಿಮಿ ತಗ ಸುರಭೋಗ ಸಾಮ್ರಾಜ್ಯ
ಭಲೆ ಭಲೆ ಭಲೆ.
ವರ ಕುರುಕುಲ ದೇವ ಅತಿಶಯ ಧೀಮ ಸತ್ ಸತ್ ಸನಿದವ ನಿನ್ನಿದ the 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 ಸತ್ ಸತ್ ಸನಿದವ ನಿನ್ನಿದ the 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 ಸ ಸ ಸ ಸ ಸ ಸ ನಿ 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 ಗ ಗ ಗ ಗ.
ಭಲೆ ಭಲೆ ಭಲೆ.
ಕುಲದೇವ ಅತಿಶಯ ಧೀಮಂತ ಎಡೆಯಾರಿ ಭುವನದಿ, ಎಡೆಯಾರಿ ಭುವನದಿ, ಎದೆ ಮೆಟ್ಟಿ ಮೆರೆಯು ತೀರದು ನಗದುರಾರುದ, ಎದೆ ಮೆಟ್ಟಿ ಮೆರೆಯು ತೀರದು ನಗದುರಾರುದರು. ತುರಭೋಗ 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 ಸಾಮ್ರಾಟ್ ವನಭೋಗಿ ವೈಭೋಗ ತುರಭೋಗ ಸಾಮ್ರಾಟ್ ವನಭೋಗಿ.
ಆರು ಸಮರು ಎನಗೆ ಜಗದೊಳಗಾರು ಸಮರು ಎನಗೆ. ಆರು ಸಮರು ಎನಗೆ ಜಗದೊಳಗಾರು ಸಮರು ಎನಗೆ. ಅಮರ ಪತಿಯ ಸರಿ ಸಮಾನರಿಹರೆ, ಅಮರ ಪತಿಯ ಸರಿ ಸಮಾನರಿಹರೆ. ಅಮಿತ ಮೋನ ಸೌಭಾಗ್ಯದಿ ಮೆರವೆ, ಅಮಿತ ಮೋನ ಸೌಭಾಗ್ಯದಿ ಮೆರವೆ. ಆರು ಸಮರು ಎನಗೆ ಜಗದೊಳಗಾರು ಸಮರು ಎನಗೆ. ಸಾಂದ್ರೈನದೊಡ್ಡರೆ ವಸನ್ನ ಸಮರು ಆಳಲು ಮೂರು ಲೋಕದೆ. ಚಂದ್ರನಂತಿರುವ ಇಂದ್ರ ವೈಭವದೆ, ಚಂದ್ರನಂತಿರುವ ಇಂದ್ರ ವೈಭವದೆ, ಅರಸುರಾದಿಗಳು ಅನವರಸುವರು. ಆರು ಸಮರು ಎನಗೆ ಜಗದೊಳಗಾರು ಸಮರು ಎನಗೆ. ದೇವ ದಾನವ ಮಾನವರಲ್ಲಿ ನನ್ನಂತಹ ಸೌಭಾಗ್ಯಶಾಲಿ ಉಂಟು? ಸೌಂದರ್ಯ ಶ್ರೀರತ್ನಗಳಾದ ರಂಭ, ಊರ್ವಶಿ, ಮೇನಕೆ, ತಿಲೋತ್ತಮೆ ಇಂತಹ ರಾಶಿಗಳಿಂದ ಇಂತಹ ವಿವಿಧ ರಾಶಿಗಳಿಂದ ಮೆರೆಯುತ್ತಿರು. ಕಾಮಧೇನು, ಕಲ್ಪವೃಕ್ಷ, ಚಿಂತಾಮಣಿ, ಐರಾವತವಾದಿ ವಿವಿಧ ರಾಶಿಗಳಿಂದ ಮೆರೆಯುತ್ತಿರುವ ಈ ಸ್ವರ್ಗಾದಿಗಳ ಸಮನ್ಯಾರು ಈ ಜಗತ್ತಿನಲ್ಲಿ ಏನಿಲ್ಲ. ತ್ರಿಭುವನದಲ್ಲಿ ನಾನೇ ಭಾಗ್ಯಶಾಲಿ.
ಪೂಜ್ಯರಿಗೆ ವಂದಿಸುವೆನು. ಈ ಪೀಠವನ್ನು ಅಲಂಕರಿಸು.
ನಿನಗೆ ಮಹಾ ಮಂಗಳವಾಗಲಿ ಮಹೇಂದ್ರ. ಮಹೇಂದ್ರ, ಸ್ವರ್ಗ ಸಾಮ್ರಾಜ್ಯದೊಡೆಯ ನೀನು ಕುಶಲವೇ?
ಕುಶಲವಲ್ಲದೆ ಮತ್ತೇನು ಪೂಜ್ಯರೇ? ತಮ್ಮ ಆಶೀರ್ವಾದದ ಬಲದಿಂದಲೂ ಆನಂದದಿಂದಲೂ ಈ ದಿವ್ಯ ಸಿಂಹಾಸನದ ಮೇಲೆ ಮಂಡಿಸಿದ್ದೇನೆ. ನಾರದರೆ, ಜಗತ್ತಿನ ಪಾಪವನ್ನು ಒಡೆದೋಡಿಸಿ ಪಾಪಿಗಳಿಗೆಲ್ಲ ಆತ್ಮವಿಕಾಸದ ಮಾರ್ಗವನ್ನು ತೋರಿಸಬೇಕೆಂದು, ಸತ್ಯ ಧರ್ಮ ಶಾಂತಿಗಳ ಒಳೆ ಹರಿಸಬೇಕೆಂದು ಕಾದಿರುವೆನು.
ಜಗದೇಕ ವೀರ, ನಿನ್ನಂತಹ ಪರಾಕ್ರಮಗಳಿಂದ ಅಧರ್ಮವು ನಾಶವಾಗಬೇಕು.
ನಿಜ, ನಾಶವಾಗಲೇಬೇಕು. ಏನು ಮಾಡಲಿ, ನನ್ನ ಪರಾಕ್ರಮದ ಮಹತ್ವಾಂಕ್ಷೆಯನ್ನು ತನ್ನೆದುರಿನಲ್ಲಿ ತೋರಿಸುವನೆಂದರೆ ಪರಾಕ್ರಮಿಯಾದ ಶತ್ರುವಿಲ್ಲದೆ ನನ್ನ ವೀರತ್ವವು ನಷ್ಟವಾಗುತ್ತಿದೆ ಪೂಜ್ಯರೇ.
ಏನೆಂದೆ ಮಹೇಂದ್ರ, ಪರಾಕ್ರಮಿಯಾದ ಶತ್ರುವನ್ನು ಬಯಸುತ್ತಿರುವೆಯಾ?
ಹೌದು, ರಣವಿದ್ಯೆಯಲ್ಲಿ ಪ್ರವೀಣತೆಯನ್ನು ಹೊಂದಿ ಪ್ರಳಯಾಗ್ನಿಯನ್ನು ಎದುರಿಸುತ್ತಿರುವ ನನ್ನ ತೋಳುಗಳ ಅನಿತನಕ್ಕೆ ಪರಾಕ್ರಮಿಯಾದ ಶತ್ರುವಿಲ್ಲದೆ.
ಮಹೇಂದ್ರ, ಮಹೇಂದ್ರ, ಸ್ವರ್ಗ ಸಿಂಹಾಸನ ಸಾಮ್ರಾಟ ಸೊಕ್ಕಿನಿಂದ ಕೊಬ್ಬೇರಿ ಕುಣಿದಾಡಿ ಆಮೇಲೆ ಕಪಿಯಂತೆ ಬಾಯಿ ಬಿಡಬೇಕಾಯಿತು. ಎಚ್ಚರ, ಕೇಳು, ನನ್ನ ಮಾತನ್ನು ಕೇಳು. ಸುಖವಾಗಿ ಸ್ವರ್ಗ ಪರಿಪಾಲನೆ ಮಾಡುವುದನ್ನು ಬಿಟ್ಟು ಅನ್ಯಾಯವಾಗಿ ಆತಂಕವನ್ನು ಒಡ್ಡಿಕೊಂಡು ಅವಮಾನಿತನಾಗಬೇಡ.
ನಾರದರೆ, ನನ್ನನ್ನು ಸಾಮಾನ್ಯ ವೀರನೆಂದು ಭಾವಿಸಿ ಈ ರೀತಿ ಮಾತನಾಡುತ್ತಿರುವಿರಾ? ನಾನು ರಣರಂಗದಲ್ಲಿ ಮುಂದಿಟ್ಟ ಹೆಜ್ಜೆಯನ್ನು ಹಿಂದಕ್ಕೆ ಸರಿತಕ್ಕ ಏಣಿಯನ್ನು ಭಾವಿಸಿದಿರಾ? ಮಹಾಪ್ರಳಯವೇ ನನ್ನ ಮುಂದೆ ಬರಲಿ, ಅದನ್ನು ತಡೆಗಟ್ಟುವ ನನ್ನ ಪರಾಕ್ರಮದ ಮಹತ್ ಪರಾಕ್ರಮದಿಂದ ಪ್ರದರ್ಶಿಸಲು ಪರಾಕ್ರಮದಿಂದ ಹೋರಾಡಬಲ್ಲ ನನಗೊಬ್ಬ ಶತ್ರುವನ್ನು ತೋರಿಸು.
ದೇವರಾಜ, ನನ್ನ ಮಾತೇ ನಿನಗೆ ರುಚಿಸಿದಂತೆ ಕಾಣಿಸಲಿಲ್ಲ. ಸುಖವಾಗಿ ಅಪ್ಸರೆಯರ ಗಾನ ನಾಟಗಳಿಂದಲೂ ವಿವಿಧ ಪಕ್ಷ ಭೋಜನಗಳಿಂದಲೂ ಸಚಿಯಂತೆ ಸೌಂದರ್ಯ ರಮಣೆಯಿಂದ ಒಡಗೂಡಿದ ಭೋಗಲಾಲಸೆಯಿಂದ ಕಣ್ಣುಗಳೇ ಮುಚ್ಚಿ ಹೋಗಿವೆ. ಬೇಡ, ನನ್ನಲ್ಲಿ ನಂಬಿಕೆ ಇಟ್ಟು ಬಯಸಿರುವ ಶತ್ರುವನ್ನು ವಿಚಾರವನ್ನು ಬಿಟ್ಟುಬಿಡು. ಶತ್ರು ಅಂದರೆ ಅಷ್ಟೊಂದು ಅಲ್ಪಕಾರ್ಯ ಎಂದು ಬಯಸಿದೆಯಾ?
ಪೂಜ್ಯರೇ, ತಾವುಗಳು ನನ್ನನ್ನು ಅಧೀನರೆಂದು ಭಾವಿಸಿ ಈ ರೀತಿ ಹೇಳುತ್ತಿರುವಿರಾ? ನಿನ್ನೆದುರಿನಲ್ಲಿ ನನ್ನ ಪೌರುಷದ ಪರಾಕ್ರಮವನ್ನು ತೋರಿಸಿ ರಣಸಾಹಸಿಯನ್ನು, ತ್ರಿಭುವನ ಪರಾಕ್ರಮಿಯನ್ನು ನಿನ್ನಿಂದಲೇ ಒದಗಿಸಿಕೊಳ್ಳಬೇಕು. ದಯಮಾಡಿ ಪರಾಕ್ರಮದಿಂದ ಹೋರಾಡಬಲ್ಲ ನನಗೊಬ್ಬ ಶತ್ರುವನ್ನು ತೋರಿಸು.
ನಾನು ಎಷ್ಟು ವಿಧವಾಗಿ ಹೇಳಿದರೂ ನನ್ನ ಉಪದೇಶವು ನಿನಗೆ ಹಿಡಿಸುವುದಿಲ್ಲ. ವಿನಾಶಕ ಕಾಲ, ವಿಪರೀತ ಬುದ್ಧಿಯ ಬಗ್ಗೆ ನಿನ್ನ ಶೌರ್ಯದ ಸಾಹಸವನ್ನೇ ಹೊಗಳುತ್ತಿರುವೆ. ಜಗತ್ತಿನಲ್ಲಿ ನಿನ್ನಂತಹ ಬಲಶಾಲಿಗಳಾದ ವೀರರಿಲ್ಲವೇ? ತ್ರಿಭುವನಗಳನ್ನು ಜಯಿಸುವಂತಹ ಶಕ್ತಿ ಸಾಮರ್ಥ್ಯರಿಲ್ಲವೇ? ನಿನಗೇಕೆ ಇಂಥ ದುರ್ಬುದ್ಧಿ ಹುಟ್ಟಿತೋ ನಾ ಕಾಣೆ.
ನಾರದರೆ, ನೀವು ಕಾಣದಿದ್ದರೆ ನಾನು ತೋರಿಸಲು ಸಿದ್ಧನಿರುವೆ. ನೀವು ನನಗಾಗಿ ಸರಿಯಾದ ವೈರಿಯನ್ನು ಹುಡುಕಿ ನನ್ನ ತೋಳದಳ ರಣಕಾಂಕ್ಷೆಯನ್ನು ನೀವು ರವಾನಿಸಿ ನನ್ನ ಶೌರ್ಯವನ್ನು ಜಗತ್ತಿನಲ್ಲಿ ವಿಸ್ತರಿಸಬೇಕು. ಇದೇ ನನ್ನ ಮಹತ್ವಾಕಾಂಕ್ಷೆ.
ಸರಿ ಸರಿ, ನಿನ್ನ ಆಕಾಂಕ್ಷೆಯಂತೆ ನಿನಗೆ ಸರಿಯಾದ ವೈರಿಯನ್ನೇ ಸಿದ್ಧ ಮಾಡುವನು. ಆ ಭಾರವು ನನಗಿರಲಿ. ನಾನಿನ್ನು ಬರುತ್ತೇನೆ. ನಾರಾಯಣ.
ನಾರದರೆ, ನಾರದರೆ, ಆದಷ್ಟು ಶೀಘ್ರವಾಗಿ ವೈರಿಯನ್ನು ಅನುಗ್ರಹಿಸಿ.
ಸಂತೋಷ, ಹಾಗೇ ಆಗಲಿ. ನಾ ಪರಮಾತ್ಮ, ಇದೇನೇ ನಿನ್ನ ಆಟ? ಸ್ವರ್ಗಾಧಿಪತಿಯಾದ ಮಹೇಂದ್ರನಿಗೆ ಆಕಸ್ಮಿಕವಾಗಿ ಗೋಚರವಾಗಿರುವ ದುರ್ದೈವ ನೀನು. ಗೌರವರಣಕ್ಕೆ ಪರಿಪಕ್ವ ಕಾಲ, ಅದರಲ್ಲಿಯೂ ಪರಾಕ್ರಮಿಯಾದ ವೈರಿಯೇ ಬೇಕೆಂದು ಬಯಸುತ್ತಿರುವುದು. ಅಂತಹ ಪರಾಕ್ರಮಿ ಯಾರು? ಸರಿ, ಈಗ ಒಳ್ಳೆಯಿತು. ಮಹಿಷ್ಮಾವತಿ ದೊರೆ ಮಹಿಷಾಸುರ ಚಕ್ರವರ್ತಿ ಆತನಲ್ಲಿಗೆ ಹೋಗಿ ಇಂದ್ರ ಪದವಿ ವೈಭವಗಳನ್ನು ನಾನಾ ವಿಧವಾಗಿ ವರ್ಣಿಸಿ ಆ ಮಹಿಷಾಮತಿಗೆ ಅಮರಾಧೀಪನಾಗಬೇಕೆಂಬ ಹುಚ್ಚನ್ನು ಹತ್ತಿಸಿ ಆ ಮಹೇಂದ್ರನಿಗೆ ಯುದ್ಧಕ್ಕೆ ಹೋಗುವಂತೆ ಪ್ರೇರೇಪಿಸುವರು.
ನಾರದ ಮಾಧವ ಬೀರುವ ಜಗದೀಶನಾಡುವ ಜಗವೇ ನಾರಾಯಣ ನಾರಾಯಣ.